ಬಿಜೆಪಿಯನ್ನ ಕುದುರೆ ವ್ಯಾಪಾರ ಖೆಡ್ಡಾಕ್ಕೆ ಕೆಡವಿದ Congress ತಂತ್ರ. ಬಿಜೆಪಿಯ ಆಪರೇಷನ್ ಕಮಲವನ್ನ ಕಾಂಗ್ರೆಸ್ ಜೆಡಿಎಸ್ ಯಶಸ್ವಿಯಾಗಿ ತಡೆ ಹಿಡಿದಿದೆ. ರೆಸಾರ್ಟ್ ರಾಜಕಾರಣ ಕಾಂಗ್ರೆಸ್ ಜೆಡಿಎಸ್ನ ಶಾಸಕರನ್ನ ಬೇಲಿ ಹಾರಿ BJP ಪಾಳೆಯ ಸೇರದಂತೆ ಮಾಡಿದೆ. ಎದುರು ಪಾಳೆಯದ ಶಾಸಕರನ್ನ ಸೆಳೆಯೋಕೆ ಹೋಗಿ ಬಿಜೆಪಿಯ ದೊಡ್ಡ ದೊಡ್ಡ ನಾಯಕರುಗಳೇ ಖೆಡ್ಡಾಕ್ಕೆ ಬಿದ್ದಿದ್ದಾರೆ. ಕೇವಲ ಎರಡು ದಿನಗಳಲ್ಲಿ Congress ಪಕ್ಷ BJP ನಾಯಕರ ಬರೋಬ್ಬರಿ ಆರು ಆಡಿಯೋಗಳನ್ನ ರಿಲೀಸ್ ಮಾಡಿ ಭ್ರಷ್ಟಾಚಾರದ ಆರೋಪ ಹೊರಿಸಿದೆ. Janardhan Reddy, Sriramulu, Muralidhar Rao, ಯಡಿಯೂರಪ್ಪ, ಶ್ರೀರಾಮುಲು ಅವರಂತಹ ಬಿಜೆಪಿಯ ಮುಂಚೂಣಿಯ ನಾಯಕರುಗಳ ಆಡಿಯೋ ಕ್ಲಿಪ್ಗಳನ್ನೇ ರಿಲೀಸ್ ಮಾಡಿದ Congress ಬಿಜೆಪಿಯ ಪ್ರಯತ್ನಕ್ಕೆ ಭಾರೀ ಹಿನ್ನಡೆ ಉಂಟು ಮಾಡಿತು. ಆದ್ರೆ ಹೀಗೆ ಆಡಿಯೋ ಕ್ಲಿಪ್ ರಿಲೀಸ್ ಮಾಡಿದ್ದು ಆಕಸ್ಮಿಕವಲ್ಲ, ಇದೊಂದು ತಂತ್ರ ಅನ್ನೋದು ಇದೀಗ ಹೊರಬಿದ್ದಿದೆ. BJP ನಾಯಕರುಗಳು ತಮ್ಮ ಶಾಸಕರಿಗೆ ಕರೆ ಮಾಡುವ ವಿಷಯ ಈ ಮೊದಲೇ Congress ಗೆ ಗೊತ್ತಿತ್ತು. ಅದನ್ನೇ ಬಳಸಿಕೊಂಡು ಬಿಜೆಪಿಯ ಮುಖವಾಡ ಕಳಚೋಕೆ Congress ಮೊದಲೇ ಪ್ಲಾನ್ ಮಾಡಿತ್ತು ಅಂತ ಹೇಳಲಾಗಿದೆ. ಇನ್ನು ರಿಸಲ್ಟ್ ಬಂದ ದಿನವೇ ಮಧ್ಯವರ್ತಿಯೊಬ್ಬ Congress ನ ಶಾಸಕನೊಬ್ಬನನ್ನ ಸಂಪರ್ಕಿಸಿ ಬಿಜೆಪಿಗೆ ಬರುವಂತೆ ಇನ್ವಿಟೇಷನ್ ಕೊಟ್ಟಿದ್ದ. ಹಾಗೆ ಬಿಜೆಪಿಯ ಮುಖ್ಯ ನಾಯಕರು ಉಳಿದ ವಿಷಯ ಮಾತಾಡ್ತಾರೆ ಅಂತ ಕೂಡ ಹೇಳಿದ್ದ. ಇದನ್ನ ಅರಿತ Congress BJP ನಾಯಕರು ಕಾಲ್ ಮಾಡಿದಾಗ ಅದನ್ನ ರೆಕಾರ್ಡ್ ಮಾಡಿಕೊಂಡು ಮಾಧ್ಯಮಗಳ ಮುಂದೆ ಇಡಲು ಯೋಜನೆಯನ್ನ ರೂಪಿಸ್ತು. ಅದರಂತೆ ತನ್ನ ಶಾಸಕರಿಗೂ ಸೂಚಿಸಿ ಬಿಜೆಪಿಯ ಯಾರೇ ಶಾಸಕರು ಕಾಲ್ ಮಾಡಿದ್ರು ಕಾಲ್ ರಿಸೀವ್ ಮಾಡಿ ಮಾತಾಡಿ ಕಾಲ್ ಅನ್ನ ರೆಕಾರ್ಡ್ ಮಾಡಿಕೊಂಡು ತಮ್ಗೆ ಕೊಡುವಂತೆ ಸೂಚಿಸಿತ್ತು. ಅದರಂತೆ ಶಾಸಕರು ಮಾಡಿದ್ದಾರೆ. ಬಿಜೆಪಿಯ ಆಪರೇಷನ್ ಕಮಲದ ವಿರುದ್ಧ ಆಡಿಯೋ ಕ್ಲಿಪ್ ಬಳಕೆ ಮತ್ತೆ ಮಾಧ್ಯಮಗಳಿಗೆ ತಲುಪಿಸುವ ಜವಾಬ್ದಾರಿಯನ್ನ ಹೊತ್ತಿದ್ದ Congress ನ V S Ugrappa ಅವರು ಆ ಕೆಲಸವನ್ನ ಅಚ್ಚುಕಟ್ಟಾಗಿ ನಿರ್ವಹಿಸಿ ಒಟ್ಟು ಆರು ರೆಕಾರ್ಡಿಂಗ್ ಗಳನ್ನ ಮಾಧ್ಯಮದವರ ಮುಂದಿಟ್ಟಿದ್ದಾರೆ. ಇದೇ ಆಡಿಯೋ ಕ್ಲಿಪ್ ಗಳನ್ನ ಇಟ್ಕೊಂಡು ಯಡಿಯೂರಪ್ಪ, ಶ್ರೀರಾಮುಲು, Janardhan Reddy ಹಾಗೆ Muralidhar Rao ಅವರ ವಿರುದ್ಧ ಭ್ರಷ್ಟಾಚಾರಕ್ಕೆ ಯತ್ನ ಆರೋಪ ಮಾಡಿದ Congress ದೂರನ್ನ ಸಹ ದಾಖಲು ಮಾಡಿದೆ. ಆದ್ರೆ ಇಲ್ಲಿ ಒಂದು ಪ್ರಶ್ನೆ ಮೂಡೋದೇನಪ್ಪಾ ಅಂದ್ರೆ, ನಿಜಕ್ಕೂ Congress ಇಂಥ ಒಂದು ಖೆಡ್ಡಾನ ರೆಡಿ ಮಾಡಿತ್ತಾ ಅನ್ನೋದು, ಹಾಗೆ ಈ ಖೆಡ್ಡಾದಲ್ಲಿ BJP ಬಿದ್ದಿತ್ತಾ ಅನ್ನೋದು ಕೂಡ ಒಂದು ಪ್ರಶ್ನೆ ಮೂಡತ್ತೆ. ಎನಿವೇಸ್, ಈ ಆಡಿಯೋ ಕ್ಲಿಪ್ಗಳೆಲ್ಲ ಸುಳ್ಳು ಅಂತ BJP ಹೇಳ್ತಾ ಇದೆ, ಆದ್ರೆ Congress ಇದೆಲ್ಲ ನಿಜ ಅಂತ ಹೇಳ್ತಾ ಇದೆ. ಯಾವ್ದು ಸತ್ಯ ಯಾವ್ದು ಸುಳ್ಳು ಗೊತ್ತಿಲ್ಲ, ಅದು BJP ಅವರೇ ಬಾಯ್ ಬಿಡಬೇಕು.